ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ಹತ್ತು ಎಕರೆ ಸರ್ಕಾರಿ ಗೈರಾನ್ ಜಾಗದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡಕ್ಕೆ ಮೀಸಲಿರುವ ಜಾಗದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಕ್ರಮವಾಗಿ ಗರಸು, ಮಣ್ಣು ತೆರೆದು ಕೆರೆಯನ್ನ ನಿರ್ಮಿಸುತ್ತಿದ್ದಾನೆ. ಕಾರ್ಮಿಕರಿಗೆ ಅನುಕೂಲವಾಗುವ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯನ್ನ ದುರುಪಯೋಗ ಮಾಡಿಕೊಂಡು ಜೆಸಿಬಿ ಟ್ರ್ಯಾಕ್ಟರ್ ಮೂಲಕ ನರೇಗಾ ಯೋಜನೆಯ ಕೆಲಸ ಮಾಡಿಸ್ತಾ ಇರುವ ಮೇಖಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೂರ್ ಅಹಮದ್ ಕುಡಚಿ ಕೂಲಿ ಕಾರ್ಮಿಕರಿಗೆ ಗ್ರಾಮದಲ್ಲಿ ಉದ್ಯೋಗ ಕೊಡದೆ ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗೆದು ಎನ್ಎಂಆರ್ ಹಾಕಿ ಸರ್ಕಾರಿ ಖಜಾನೆಗೆ ಕಣ್ಣು ಹಾಕ್ತಾ ಇರುವ ಈ ಭೂಪ ಸರ್ಕಾರಿ ಶಾಲೆಗೆ ಮೀಸಲಿರುವ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬೇಡಿ ಅಂತ ತಹಸೀಲ್ದಾರ ಹಾಗೂ ಸ್ಥಳೀಯರು ಮನವಿ ಮಾಡಿದ್ರು ಅಭಿವೃದ್ಧಿ ಅಧಿಕಾರಿ ಕ್ಯಾರೆಯಂತಿಲ್ಲ.
ಮೊಟ್ಟ ಮೊದಲಂದ್ರೆ ಸರ್ ಎಲ್ಲ ಸ್ಕೂಲ್ ಜಾಗ ರೀ. ಯಾವ ಸ್ಕೂಲ್ದಂದ್ರೆ ರೀ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ಸಲುವಾಗಿ ಡಿ ಸಿ ಅವ್ರು ರೀ ಎರಡು ಸಾವಿರದ ಹದಿನೇಳರಾಗ ಸರ್ ಇದನ್ನ ಆದೇಶ ಮಾಡಿರಿ ಜಾಗ ಕಾಯ್ದಿರ್ಸ್ಯಾರ ಸರ್. ಟೋಟಲ್ ಸರ್ ಹತ್ತು ಎಕರೆ ಕಾಯ್ದಿರ್ಸ್ಯಾರ ಅವ್ರು. ಎಲ್ಲಿಂದ ಅಂದ್ರೆ ರೀ ಆ ಈ ಆದರ್ಶ ಸ್ಕೂಲ್ ಮೂಲಿದಿಂದ ಹಿಡಿದು ಸರ್ ಇದು ಪೂರ್ತಿ ಇಲ್ಲಿಂದ ಹಿಡಿದ್ರೆ ಅಲ್ಲಿ ತನ ರೀ ಇದೆಲ್ಲ ಹಿಡ್ಕೊಂಡು ಸರ್ ಈ ಮನಿ ಮೂಲಿ ತಕ ಹಿಡಿದ್ರೆ ಇದನ್ನ ಹಿಡಿದ್ರೆ ಇದು ಒಂದು ಸರ್. ಅದ್ರ ನಂತರ ಆದರ್ಶ ಸ್ಕೂಲ್ ಬಾಜುಕ್ ರೀ ಉಚ್ಚ ಪಾರ ಸರ್ ಹಿಂಗಿಂಗ ಸೀದಾ ಆಯ್ತು ಸರ್. ಆದ್ರೆ ಎಲ್ಲ ಕೂಡಿ ಸರ್ ಟೋಟಲ್ ಹತ್ತು ಎಕರೆ ಜಾಗ ಕಾಯ್ದಿರ್ಸ್ಯಾರ. ಅದ್ರ ಒಳಗೆ ಸರ್ ಪಂಚಾಯತ್ ಅವ್ರು ಗ್ರಾಮ ಪಂಚಾಯತ್ ಅವ್ರು ಬಂದು ಏನು ಮಾಡಕತ್ತಾರ್ರಿ, ಬರೇ ತಮ್ಮ ಸ್ವಾರ್ಥ ಸಲುವಾಗಿ ಸರ್ ಅದ್ರಿ ಎಲ್ಲ ಬಂದ್ ಕೇಶನ್ ಸರ್ ಇದು ಜೆ ಸಿ ಬಿ ಹಚ್ಚಿ ಕೇಶನ್ ಮೊದಲು ವರ್ಕ್ ಮಾಡ್ಯಾರ ರೀ. ಜೆ ಸಿ ಬಿ ಹಚ್ಚಿ ವರ್ಕ್ ಯಾವಾಗ ಮಾಡ್ಯಾರ ಅಂದ್ರೆ ಫೆಬ್ರವರಿ ಒಂಬತ್ತಕ್ಕೆ ಮಾಡ್ಯಾರ ಸರ್. ಆ ಟೈಮ್ನಾಗ ನಾ ಬಂದ್ ಕೇಶನ್ ಸ್ವತಃ ಹೇಳಿ ಸರ್. ಮೊದಲು ಏನು ಮಾಡವ್ರಿ, ನನ್ನ ಕಣ್ಣಿಗೂ ಬೀಳಿಲ್ಲ ಸರ್, ರಾತಾರಾತ್ರಿ ವರ್ಕ್ ಮಾಡವ್ರಿ. ಮತ್ತು ನಾವು ಹಗಲಿ ನಮ್ಗೆ ಗೊತ್ತಾಗೋದಿಲ್ಲ ರೀ, ನಾವು ಈ ಕಡೆ ಹಾದಿಲ್ಲ, ನಮ್ಮದು ಊರು ಊರಾಗೈತೆ ಮನೆ ರೀ, ನಾವು ಏನೂ ನೋಡಿಲ್ಲ ಸರ್. ನಂತರ ಹಗಲಿ ಒಂದು ಸರ ವರ್ಕ್ ಜೆ ಸಿ ಬಿ ಚಾಲು ಇದ್ದಾದಾಗ ನಾ ರಾಯಬಾಗ್ ಹೋಗ್ಬಂದು ಈಗ ಹೆಂಗೆ ಬಂದಿಲ್ಲ ಸರ್, ಹಿಂಗೆ ಬಂದು ಜಿ ಗಾಡಿ ತೊಗೊಂಬಂದು ತರಿಬಿ ನೋಡಿದಾಗ ರೀ ಈ ಸರ್ತಿ ಜೆ ಸಿ ಬಿ ಹಚ್ಚಿ ತುಂಬೋದು, ಟ್ಯಾಕ್ಟರ್ ಹಚ್ಚಿ ಎಲ್ಲ ಬಳಸೋದು ಈ ರೀತಿ ಮಾಡಿ ಸರ್ ಎಲ್ಲ ಹಸನ ಇದೆಲ್ಲ ಜೆ ಸಿ ಬಿ ವರ್ಕ್ಲೇ ಆಗೈತೆ ಸರ್. ಮತ್ತು ವರ್ಕ್ ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೋ ಅದನ್ನ ಮಾಡ್ತಾರೆ ರೀ. ನಾ ಪಿ ಡಿ ಅವ್ರಿಗೂ ಹೇಳಿ ಸರ್, ಇದು ಗ್ರಾಮ ಪಂಚಾಯತಿ ವರ್ಕ್ ನೀವು ಏನು ಮಾಡಕತ್ತಿರಲ್ಲ, ಸ್ಕೂಲ್ ಜಾಗ ಐತೆ. ನಾವು ಈಗಾಗಲೇ ಎರಡು ಸಾವಿರದ ಹದಿನೇಳರಾಗ ನಾವು ಇದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಸಲುವಾಗಿ ನಾವು ಇದನ್ನ ಜಾಗ ಮಾಡ್ರಿ ಅಂತ ಹೇಳ್ಕೇಶನ್ ನಾವು ಆದೇಶ ಅವ್ರ ಸಾಲಿಗೆ ಆದೇಶ ಮಾಡ್ಯಾರ ಈಗ ಯಾರ ಡಿ ಸಿ ಅವ್ರೆ. ಅದು ಹಿಂಗೆ ಉತ್ತಾರ ಐತಿ ಅಂತ ಹೇಳತ್ತೇವ್ರಿ. ಹೇಳಿದ್ರು ಕೂಡ ಅದನ್ನ ಕೆರೆ ಅಂತವ್ರು ಬಂದ್ ಮಾಡಿಲ್ರಿ. ಒಟ್ಟ ಒಮ್ಮೆ ಒಂದು ತಿಂಗಳು ಬಂದ್ ಮಾಡ್ರಿ, ಮುಂದೆ ಮತ್ತೆ ಒಂದು ಸಾರಿ ಬಂದ್ ಕೇಶಂದ್ರ ರಾತ್ರಿ ಹನ್ನೆರಡು ಗಂಟೆದಾಗ ಬಂದು ಮತ್ತೆ ಜೆ ಸಿ ಬಿ ವರ್ಕ್ ಚಾಲು ಮಾಡ್ರು. ನಾ ರಾತ್ರಿ ಹನ್ನೆರಡು ಗಂಟೆ ಬಂದು ಮತ್ತೆ ಬಂದ್ ಮಾಡ್ಸೇನ್ರಿ. ಬಂದ್ ಮಾಡ್ಸಿದ ಬಳಕ ರೀ ಇವತ್ತು ಏನು ಮಾಡ್ಯಾರ್ರಿ, ಇನ್ನು ಮುಂದೆ ನಾವು ಜೆ ಸಿ ಬಿ ಹಚ್ಚಿದ್ವಿ ಅಂದ್ರೆ ಎಲ್ಲಾರಿಗೂ ಗುರ್ತಾಕೈತಪ್ಪ, ಈಗ ಬಂದು ಕಿರಿಕಿರಿ ಮಾಡ್ತಾರ ತಕರಾರು ಮಾಡ್ತಾರ ಅಂತ ಹೇಳಿ ಇವತ್ತು ಲೇಬರ್ ತೊಗೊಂಡ್ ಬಂದಾರ ಸರ್.
ನರೇಗಾ ಯೋಜನೆಯ ದುಡ್ಡನ್ನ ನುಂಗಿ ನೀರು ಕುಡಿತಾ ಇರುವ ಬಂಡ ಅಭಿವೃದ್ಧಿ ಅಧಿಕಾರಿಯನ್ನ ಯಾವುದೇ ಮುಲಾಜಿಲ್ಲದೆ ಅಮಾನತುಗೊಳಿಸಬೇಕಂತ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಯೋಜನೆಯ ಹಣವನ್ನ ದುರುಪಯೋಗ ಮಾಡಿಕೊಳ್ತಾ ಇರುವ ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರ ಆಕ್ರೋಶವಾಗಿದೆ.
ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿ ಗ್ರಾಮ ಪಂಚಾಯತ್ ಮೇಖಳಿ ವತಿಯಿಂದ ಉದ್ಯೋಗ ಖಾತ್ರಿಯಲ್ಲಿ ಅನಧಿಕೃತವಾಗಿ ಕಾಮಗಾರಿ ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ನಮ್ಮ ಗ್ರಾಮಾಡಳಿತಾಧಿಕಾರಿಯನ್ನು ಸದರಿ ಸ್ಥಳಕ್ಕೆ ಕಳಿಸಿ, ಅವರು ಆ, ಗೈರಾಣ ಸರ್ವೆ ನಂಬರ್ ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಾತಿ, ಗ್ರಾಮ ಪಂಚಾಯತಿಯವರು ಮಂಜೂರಾತಿ ಪಡೆದು ಕೆರೆ ಅಭಿವೃದ್ಧಿ ಮಾಡಬೇಕಾಗಿರುತ್ತದೆ. ಆ ಕುರಿತು ಸಂಬಂಧಪಟ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕರೆ ಮಾಡಿ, ತಮಗೇನಾದರೂ ಜಾಗದ ಅವಶ್ಯಕತೆ ಇದ್ದರೆ ಎಂಟರಿಂದ ಒಂಬತ್ತು ಎಕರೆ ಜಾಗಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಿದರೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಿ ಮಾಡಿ ಕೆರೆಯನ್ನು ಪ್ರಾರಂಭ ಮಾಡುವುದು. ಅನಧಿಕೃತ ಕಾಮಗಾರಿಯನ್ನು ಕೂಡಲೇ ಸ್ಥಳ ಕೂಡಲೇ ಸ್ಥಗಿತಗೊಳಿಸಲು ಈಗಾಗಲೇ ನಿರ್ದೇಶನ ನೀಡಲಾಗಿರುತ್ತದೆ.
ಸರ್ ಸರ್ ಮುಂದೆ ಇದೇ ರೀತಿ ಮುಂದುವರ್ಸಿದ್ರೆ ಯಾ
ಮತ್ತೇನಾದರೂ? ಇಲ್ಲ, ಅನಧಿಕೃತವಾಗಿ ಮಾಡಿದ್ರೆ ಸರ್ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ವರದಿಯನ್ನು ನೀಡ್ತೇವೆ.
ಸರ್.
ಸರ್, ಈಗಾಗಲೇ ರೀ ಅದು ಮೊರಾರ್ಜಿಯಲ್ಲಿ ಕ ಜಾಗ ಕಾಯ್ದಿರಿಸಿದ ಜಾಗದಾಗ ಮಾಡತ್ತಾರೆ ರೀ.
ಆ ಸರಿ, ಈಗ ಅದು ತ- ತಾವು ಈಗ ತ- ನನ್ನ ಗಮನಕ್ಕೆ ತಂದಿದ್ದೀರಿ. ಈಗಾಗಲೇ ಸರ್ವೆ ನಂಬರ್ ತೊಂಬತ್ತೊಂಬತ್ತು ಇಪ್ಪತ್ತಾರು ಎಕರೆ ಜಮೀನಿದೆ. ಅದರಲ್ಲಿ ಹತ್ತು ಎಕರೆ ಮೊರಾರ್ಜಿ ವಸತಿ ಶಾಲೆಗೆ ಮತ್ತು ಐದು ಐದು ಎಕರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಸ್ತೂರಿಬಾ ಶಾಲೆಗೆ ಮಂಜೂರಾಗಿರುವುದು ಕಂಡುಬರುತ್ತದೆ. ಬಾಕಿ ಇನ್ನು ಹನ್ನೊಂದು ಎಕರೆ ಮಿಕ್ಕ ಗೈರಾನ ಜಾಗ ಇದೆ. ಅದನ್ನು ನಾವು ಪಂಚಾಯತಿಗೆ ಹಸ್ತಾಂತರ ಮಾಡಲಿಕ್ಕೆ.
Uday Hosmani, K M M Kannada news, Chikkodi.